ಇವತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಒಂದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಒಂದಷ್ಟು ಜನರಿಗೆ ಪ್ರತಿಭೆ ಇರುತ್ತೆ, ಅವಕಾಶ ಸಿಗೋದಿಲ್ಲ. ಇನ್ನೊಂದಷ್ಟು ಜನರಿಗೆ ಯಾವುದೇ ಪ್ರತಿಭೆ ಇರೋದಿಲ್ಲ, ಕರೆದು ಕರೆದು ವೇದಿಕೆ ಅವಕಾಶಗಳ ಎಲ್ಲವನ್ನ ಕೊಡ್ತಾ ಇರ್ತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಕನ್ನಡದ ನಟ ವಿನೋದ್ ರಾಜ್. ಪ್ರತಿಭೆ ಇದ್ರೂ ಸಹ ಸಿನಿಮಾ ರಂಗದ ಸಹವಾಸ ಬೇಡ ಅಂತ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವರಿಗೆ ಸಂಬಂಧಪಟ್ಟಂತಹ ಕೆಲವು ವಿಚಾರಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ವಿನೋದ್ ರಾಜ್ ಅವರ ತಾಯಿ leelavathi. ವಿನೋದ್ ರಾಜ್ ಅವರ ತಂದೆ ಬಗ್ಗೆ ಅದೆಷ್ಟೋ ಜನರಿಗೆ ಗೊತ್ತಿಲ್ಲ. ಅವರ ತಂದೆ ಮಹಾಲಿಂಗ ಭಾಗವತರ್ ಅಂತ ಹೇಳಲಾಗುತ್ತೆ, ಬಟ್ ಅದಕ್ಕೂ ಕೂಡ ಸ್ಪಷ್ಟತೆ ಇಲ್ಲ. ಈ ಮೇಲೆ ಬರ್ತಾ ಇರುವಂತಹ ಫೋಟೋ ಒಂದು ಹಳೆಯ ನ್ಯೂಸ್ ಪೇಪರ್ದು. ಇದರಲ್ಲಿ ಮಹಾಲಿಂಗ ಭಾಗವತರವರ ಪತ್ನಿ leelavathi ಅಂತ ಮೆನ್ಷನ್ ಮಾಡಲಾಗಿದೆ. leelavathi ಅವರು 650ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ರಂಗಭೂಮಿಯಲ್ಲಿದ್ದರು. ನಂತರ ಮದ್ರಾಸ್ಗೆ ಬರ್ತಾರೆ. ರಾಜ್ಕುಮಾರ್ ಅವರ ಜೊತೆ ಸಾಲು ಸಾಲು ಸಿನಿಮಾಗಳಲ್ಲಿ ನಟನೆ ಮಾಡ್ತಾರೆ. ಹಿಂದಿ, ಮಲಯಾಳಂ, ಕನ್ನಡ, ತೆಲುಗು ಬೇರೆ ಬೇರೆ ಭಾಷೆಗಳಲ್ಲಿ ನಟಿಸ್ತಾರೆ. ತುಂಬಾನೇ ಹಿಟ್ಟಾದಂತಹ ನಟಿ ಮುಂದೊಂದಿನ ಸಿನಿಮಾ ರಂಗದ ಸಹವಾಸವೇ ಬೇಡ ಅಂತ ಮೂಲೆ ಗುಂಪಾಗುವ ಪರಿಸ್ಥಿತಿ ಎದುರಾಗುತ್ತೆ. ಇನ್ನು ಮಹಾಲಿಂಗ ಭಾಗವತರವರ ಬಗ್ಗೆ ಹೇಳೋದಾದರೆ, ಇವರು ಕರ್ನಾಟಕದವರೇ, ರಂಗಭೂಮಿಯಲ್ಲಿದ್ದವರು. ಅವರೇ ಒಂದು ನಾಟಕ ಕಂಪನಿಯನ್ನು ಹುಟ್ಟುಹಾಕ್ತಾರೆ. ಅದರಲ್ಲಿ ಏಳಿಗೆ ಸಿಗಲಿಲ್ಲ. ನಂತರ ಸುಬ್ಬಯ್ಯ ನಾಯ್ಡು ಮಂಡಳಿಗೆ ಸೇರ್ತಾರೆ. 30ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆ ಮಾಡ್ತಾರೆ. ಅದರಲ್ಲಿ 18 ಚಿತ್ರಗಳಲ್ಲಿ ರಾಜ್ಕುಮಾರ್ ಅವರ ಜೊತೆ ನಟನೆ ಮಾಡಿದ್ದಾರೆ. ನಂತರ ಮಹಾಲಿಂಗ ಭಾಗವತರವರು ಹಾಗೆಯೇ leelavathi ಮದ್ರಾಸ್ನಲ್ಲಿ ನೆಲೆಸಿದ್ರಂತೆ. ಇದೇ ಸಂದರ್ಭದಲ್ಲಿ ಮಹಾಲಿಂಗ ಭಾಗವತರವರು ತೀರ್ಕೊಳ್ತಾರೆ. ಇನ್ನು leelavathi ತಮ್ಮ ಮಗನನ್ನ ಬೆಳೆಸಲು ತುಂಬಾನೇ ಕಷ್ಟಪಟ್ಟಿದ್ದಾರೆ. ಎಂತಹ ಸ್ಥಿತಿ ಬಂತು ಅಂದರೆ ಅವರು ಗರ್ಭಿಣಿ ಆಗಿರೋದನ್ನ ಹೇಳಿಕೊಳ್ಳಲಾಗದ ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ಗರ್ಭಿಣಿಯಾಗಿ ಮಗು ಆಯಿತು ಅಂದರೆ ಕೆಲಸ ಸಿಗ್ತಾ ಇರಲಿಲ್ಲ. ನಂತರ ಈ ಸಿನಿಮಾ ರಂಗದ ಸಹವಾಸವೇ ಬೇಡ ಅಂತ leelavathi ಕೃಷಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನು leelavathi ಅವರಿಗೆ ಒಂದು ಆಸೆ ಇತ್ತಂತೆ, ತಮ್ಮ ಮಗ ಕೃಷಿಯಲ್ಲೇ ಮುಂದುವರಿಲಿ ಅಥವಾ ಬೇರೆ ಏನಾದರೂ ಕೆಲಸ ಮಾಡಲಿ, ಆದರೆ ಸಿನಿಮಾ ಇಂಡಸ್ಟ್ರಿಗೆ ಬರಬಾರ್ದು ಅಂತ. ಆದರೆ ಹಾಗೆ ಆಗಲಿಲ್ಲ. ವಿನೋದ್ ರಾಜ್ ಅವರಿಗೆ ಬಾಲ್ಯದಿಂದಲೇ ಸಿನಿಮಾ ಕಡೆ ಸೆಳ್ತಾ ಇತ್ತು. ವಿನೋದ್ ಅವರು ಡ್ಯಾನ್ಸ್ ಕಲಿತಾರೆ, ಸಿನಿಮಾಗೆ ಎಂಟ್ರಿ ಕೊಡಬೇಕು ಅಂತ ಕಾಯ್ತಾರೆ. ಆದರೆ leelavathi ಅವರು ಮಗನಿಗೆ ಗದರಿಸಿದ್ರಂತೆ, ಯಾವುದೇ ಕಾರಣಕ್ಕೂ ನೀನು ಸಿನಿಮಾಗೆ ಎಂಟ್ರಿ ಕೊಡಬಾರ್ದು ಅಂತ. ಹೀಗಿರುವಾಗ 1987ರಲ್ಲಿ ದ್ವಾರಕೀಶ್ ಅವರು ವಿನೋದ್ ಅವರನ್ನ ಕರೆದು ಒಂದು ಅವಕಾಶವನ್ನ ಕೊಡ್ತಾರೆ, ಡ್ಯಾನ್ಸ್ ರಾಜ ಡ್ಯಾನ್ಸ್ ಎಂಬ ಸಿನಿಮಾಗೆ. leelavathi ಅವರ ಒಂದು ಮಾತನ್ನ ಕೇಳದೆ ಈ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾರೆ. ಈ ಸಿನಿಮಾ ಒಂದು ಹಂತಕ್ಕೆ ಹಿಟ್ಟಾಗುತ್ತೆ. ಆದರೆ ಆ ಸಂದರ್ಭದಲ್ಲಿ ನಡೆದಂತಹ ಒಂದು ಕಾಂಟ್ರವರ್ಸಿ ಹಬ್ಬತ್ತೆ. ಆಗ ಒಂದು ಗುಂಪು leelavathi ಅವರ ಫ್ಯಾಮಿಲಿ ವಿರುದ್ಧವೇ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. 87ರಲ್ಲಿ ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಿನಿಮಾ ಹಿಟ್ಟಾದರೂ ಕೂಡ ವಿನೋದ್ ಅವರಿಗೆ ಮತ್ತೆ ಯಾವುದೇ ಅವಕಾಶಗಳು ಆ ವರ್ಷ ಸಿಗುವುದಿಲ್ಲ. ಎಲ್ಲಿ ಫೇಮಸ್ ಆಗ್ತಾನೆ ಅನ್ನೋ ಕಾರಣಕ್ಕೆ ಒಂದು ಗುಂಪು ಈ ಅವಕಾಶಗಳನ್ನು ತಡೆಯುವ ಕೆಲಸ ಮಾಡ್ತಾ ಇರುತ್ತೆ. ನಂತರ 88ರಲ್ಲಿ ಒಂದು ಸಿನಿಮಾ, 89ರಲ್ಲಿ ಒಂದು ಸಿನಿಮಾ, 90ರಲ್ಲಿ ಒಂದು ಸಿನಿಮಾ, 91ರಲ್ಲಿ 3 ಸಿನಿಮಾಗಳು, 92ರಲ್ಲಿ 2 ಸಿನಿಮಾ, 93ರಲ್ಲಿ 2 ಸಿನಿಮಾಗಳು, 95ರಲ್ಲಿ 2 ಸಿನಿಮಾ, 96ರಲ್ಲಿ ಯಾವುದೇ ಅವಕಾಶಗಳು ಸಿಗೋದಿಲ್ಲ. 97ರಲ್ಲಿ 5 ಸಿನಿಮಾಗಳಲ್ಲಿ ಸೈಡ್ ರೋಲ್ ಮಾಡ್ತಾರೆ. 2000ನೇ ಇಸುವಿಯಲ್ಲಿ ಯಾವುದೇ ರೀತಿಯಾದಂಥ ಅವಕಾಶಗಳು ಇರೋದಿಲ್ಲ. ನಂತರ ಹೆಸರು ತಂದುಕೊಟ್ಟಿದ್ದು ಕನ್ನಡದ ಕಂದ ಅನ್ನುವಂಥ ಸಿನಿಮಾ. 2009ರಲ್ಲಿ ಯಾರದು ಅನ್ನೋ ಒಂದು ಸಿನಿಮಾ ಬರುತ್ತೆ. ಇದು ಅವರು ನಟನೆ ಮಾಡಿದಂತಹ ಕೊನೆಯ ಸಿನಿಮಾ. ಅಷ್ಟೆಲ್ಲ ಖ್ಯಾತಿ ಗಳಿಸಿದ್ರು ಕೂಡ ಒಂದೇ ಒಂದು ಅವಕಾಶ ಸಿಗೋದಿಲ್ಲ. leelavathi ಅವರು ಅಂದ್ಕೊಳ್ತಾ ಇದ್ರಂತೆ ಯಾವಾಗಲೂ, ನನ್ನ ಮಗ ಏನಾದರೂ ಕಂಪ್ಲೀಟಾಗಿ ಸಿನಿಮಾವನ್ನೇ ನಂಬಿ ಬದುಕ್ತಾ ಇದ್ದಿದ್ರೆ ಈಗ ಹೊತ್ತಿನ ತುತ್ತಿಗೂ ಪರದಾಡಬೇಕಿತ್ತು ಅಂತ. ಇವರ ಏಳಿಗೆಯನ್ನು ತಡೆಯುವ ಕೆಲಸವನ್ನು ಒಂದು ಗುಂಪು ನಿರಂತರವಾಗಿ ಮಾಡ್ತಾನೆ ಇರುತ್ತಂತೆ. 2009ರ ನಂತರ ಕೆಲವರು ವಿನೋದ್ ರಾಜ್ ಬಳಿ ಸ್ಕ್ರಿಪ್ಟ್ ಹಿಡ್ಕೊಂಬಂದು ಬರ್ತಾ ಇದ್ರಂತೆ. ಅವ್ರಿಗೆ ವಿನೋದ್ ರಾಜ್ ಅವರು ಕೈ ಮುಗಿತಾ ಇದ್ರಂತೆ, ನನಗೆ ಸಿನಿಮಾ ಇಂಡಸ್ಟ್ರಿ ಸಹವಾಸ ಬೇಡ ಅಂತ. ಪ್ರತಿದಿನ ತಾಯಿ ಎದುರು ಕಣ್ಣೀರು ಹಾಕ್ತಾ ಇದ್ರಂತೆ, ಹೀಗಾಗೋಯ್ತಲ್ಲ ಅಂತ. ಆಗ leelavathi ತಮ್ಮ ಬದುಕಿನ ಕೆಲ ಕತೆಗಳನ್ನು ಹೇಳಿ ಸಂತೈಸುವಂತಹ ಕೆಲಸ ಮಾಡ್ತಾ ಇದ್ರಂತೆ. ಇನ್ನು ವಿನೋದ್ ರಾಜ್ ಅವರ ಮೇಲೆ ಪದೇ ಪದೇ ಅಟ್ಯಾಕ್ ಆಗ್ತಾನೆ ಇರುತ್ತೆ. 7 ಬಾರಿ ಶೂಟೌಟ್ ಪ್ರಯತ್ನನೂ ಕೂಡ ನಡೆದಿದೆ. ಈಗಲೂ ಕೂಡ ವಿನೋದ್ ರಾಜ್ ಅವರು ರಿವಾಲ್ವರ್ ಹಿಡ್ಕೊಂಡು ಓಡಾಡ್ತಾರೆ. ಇನ್ನು ಅವರ ತೋಟಕ್ಕೆ ಕೆಲ ಕಿಡಿಗೇಡಿಗಳು ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ದಾರೆ. ಕೂಲಿಗಳಿಗಾಗಿ ಸಂಬಳ ನೀಡೋದಕ್ಕೆ ಅಂತ 1 ಲಕ್ಷ ರೂಪಾಯಿಯನ್ನ ವಿನೋದ್ ಅವರು ಹೊಂದಿಸಿ ಕಾರ್ನಲ್ಲಿ ಇಟ್ಟಿದ್ರಂತೆ. ಅದನ್ನ ಕೂಡ ಕಿಡಿಗೇಡಿಗಳು ಕದ್ದಿದ್ದಾರೆ. ಈ ರೀತಿಯಾಗಿ ಹಂತ ಹಂತದಲ್ಲೂ ತಡೆಗೋಡೆಯಾಗಿ ಒಂದು ಗುಂಪು ನಿಲ್ಲುತ್ತೆ. ಅಂತಿಮವಾಗಿ ವಿನೋದ್ ರಾಜ್ ಅವರಿಗೆ ಮುಖವಾಡ ಅನ್ನುವಂಥ ಸಿನಿಮಾದಲ್ಲಿ ಅವಕಾಶ ಬರುತ್ತೆ. ಸಿನಿಮಾ ತಂಡದವರು ಬಹಳ ಒತ್ತಾಯ ಮಾಡ್ತಾರೆ ಈ ಸಿನಿಮಾದಲ್ಲಿ ನಟಿಸಿ ಅಂತ. ಆದರೆ ವಿನೋದ್ ರಾಜ್ ಅವರು ಅದನ್ನು ಕಂಪ್ಲೀಟ್ ಆಗಿ ನಿರಾಕರಿಸ್ತಾರೆ. ಇದರ ನಡುವೆ ಜನರು ಕೂಡ ಒಂದು ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ರು, ಯಾಕೆ ಡ್ಯಾನ್ಸ್ ರಿಯಾಲಿಟಿ ಶೋಗಳಲ್ಲಿ ವಿನೋದ್ ರಾಜ್ ಅವರಿಗೆ ಒಂದು ಅವಕಾಶ ಮಾಡಿಕೊಡಬಾರ್ದು ಅಂತ. ಇನ್ನು ವಿನೋದ್ ಅವರಿಗೆ ಎದುರಾಗುವಂತಹ ಇನ್ನೊಂದು ಪ್ರಶ್ನೆ ಅಂದ್ರೆ, ಯಾಕೆ ವಿನೋದ್ ಅವರು ಮದುವೆ ಆಗಿಲ್ಲ ಅಂತ. ಅದಕ್ಕೆ ವಿನೋದ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನನ್ನ ತಾಯಿ ಮೇಲೆ ನನಗೆ ಅಗಾಧವಾದ ಪ್ರೀತಿ ಇದೆ, ನನ್ನ ಲೈಫಲ್ಲಿ ಇರೋದು ಒಂದೇ ಗುರಿ, ನನ್ನ ತಾಯಿ ಇರೋವರೆಗೂ ಕೂಡ ನನ್ನ ತಾಯಿಯನ್ನು ನಾನು ಅದ್ಭುತವಾಗಿ ಸಾಕಬೇಕು. ನನ್ನನ್ನು ಯಾರಾದರೂ ಮದುವೆ ಆಗಿ ಬಂದರೆ ಹೆಂಡತಿ ನನಗೆ ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ತಾಳೆ, ನನ್ನ ತಾಯಿನ ಹೇಗೆ ನೋಡ್ಕೊಳ್ತಾಳೆ ಗೊತ್ತಿಲ್ಲ, ಈ ಕಾರಣಕ್ಕಾಗಿ ನಾನು ಮದುವೆ ಆಗಿಲ್ಲ ಅನ್ನುವಂತಹ ಮಾತನ್ನ ವಿನೋದ್ ರಾಜ್ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ. ಒಟ್ಟಾರೆಯಾಗಿ ಈ ವಿಡಿಯೋದ ಉದ್ದೇಶ ಇಷ್ಟೇ, ಒಬ್ಬ ಮನುಷ್ಯನ ಲೈಫ್ ಹೇಗೆಲ್ಲ ಬದಲಾಗುತ್ತೆ ನೋಡಿ. ಸ್ಟಾರ್ಗಿರಲಿ ಇರಲಿ ಅಥವಾ ಎಂಥದೇ ಫ್ಯಾಮಿಲಿ ಇರಲಿ, ಯಾವ ರೀತಿಯಾಗಿ ಬದಲಾಗುತ್ತೆ ಅನ್ನೋದಕ್ಕೆ ಇವರ ಬದುಕು ಬೆಸ್ಟ್ ಎಕ್ಸಾಂಪಲ್ ಅಂದರೂ ಕೂಡ ತಪ್ಪಾಗೋದಿಲ್ಲ. ಇನ್ನು ಈ ವಿಡಿಯೋದ ಮೂಲಕ ನಮ್ಮದು ಒಂದು ಆಗ್ರಹ ಇದೆ, ಅದೇನೆಂದರೆ ಡ್ಯಾನ್ಸ್ ರಿಯಾಲಿಟಿ ಶೋಗಳಲ್ಲಿ ವಿನೋದ್ ರಾಜ್ ಅವರಿಗೆ ಜಡ್ಜ್ ಆಗಿ ಬರೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಯಾಕಂದರೆ ಯಾರ್ಯಾರನ್ನೋ ಜಡ್ಜ್ ಆಗಿ ಕೂರಿಸ್ತಾರೆ, ಅವ್ರಿಗೂ ಡ್ಯಾನ್ಸ್ಗೂ ಸಂಬಂಧನೇ ಇರೋದಿಲ್ಲ. ಅದರ ಬದಲು ವಿನೋದ್ ರಾಜ್ ಅವರಿಗೆ ಒಂದು ಅವಕಾಶ ಕೊಡಿ ಅಂತ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.